ಇಂಡಿಯಲ್ಲಿ ಜೆಡಿಎಸ್ ಮುಖಂಡರು ಕೇಂದ್ರದ ಬಾರಿ ಕೈಗಾರಿಕೆ ಮತ್ತು ಸಚಿವರಾದ ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ ಅಸಂವಿಧಾನಿಕ ಪದ ಬಳಸಿದ ಎಡಿಜಿಪಿ ಎಂ ಚಂದ್ರಶೇಖರ್ ಅವರ ಅಮಾನತ್ತಿಗೆ ಪ್ರಚಾರ ನಡೆಸಿದರು ಜೆಡಿಎಸ್ ಮುಖಂಡರಾದ ಬಿಡಿ ಪಾಟೀಲ್ ಅವರ ನೇತೃತ್ವದಲ್ಲಿ ಜೆಡಿಎಸ್ ಕಾರ್ಯಕರ್ತರು ಮಿನಿ ವಿಧಾನಸೌಧ ಎದುರು ತಹಶೀಲ್ದಾರ್ ಧನಪಾಲ್ ಶೆಟ್ಟಿ ಅವರಿಗೆ ಮನವಿ ಸಲ್ಲಿಸಿದರು ನಂತರ ಮಾತನಾಡಿದ ಅವರು ಎಂ ಚಂದ್ರಶೇಖರ್ ವಿರುದ್ಧ ಹಲವಾರು ಭ್ರಷ್ಟಾಚಾರ ಆರೋಪಗಳಿದ್ದರೂ ಅವರ ವಿರುದ್ಧ ಯಾವುದೇ ಕಾನೂನಾತ್ಮಕ ಕ್ರಮ ಕೈಗೊಳ್ಳಲಾಗಿರುವುದು ವಿಪರ್ಯಾಸ ಎಂದು ಹೇಳಿದರು ಇನ್ನು ಈ ಸಂದರ್ಭದಲ್ಲಿ ಜಿಡಿಎಸ್ ಮುಖಂಡರಾದ ಶ್ರೀ ಶೈಲಗೌಡ ಪಾಟೀಲ್ ಹಾಗೂ ಸದ್ದು ಡಂಗಾ ಕಲ್ಲಣ್ಣಗೌಡ ಬಿರಾದಾರ್ ಮತ್ತು ಇತರರು ಉಪಸ್ಥಿತರಿದ್ದರು ಸದರಿ ಮನವಿಯನ್ನು ನಮ್ಮ ಜಿಲ್ಲಾಧಿಕಾರಿಗಳ ಮೂಲಕತರ ರಾಜ್ಯಪಾಲರಿಗೆ ಕಳುಹಿಸುವಂತ ಕ್ರಮವನ್ನ ಈಗಲೇ ಮಾಡ್ತೀವಿ ಅಂತ ಹೇಳಿ ಈ ಮನವಿಯನ್ನು ಶಿಕರ್ತಿದ್ದೇನೆ ಎಲ್ಲರಿಗೂ ರೈತ ಬಾಂಧವರಿಗೆ ಧನ್ಯವಾದಗಳು ಇವತ್ತಿನ ದಿವಸ ನಮ್ಮ ರಾಜ್ಯ ಸಮಿತಿ ಕಾರ್ಯ ಮೇರಿಗೆ ಒಂದು ಕೇಂದ್ರ ರಾಜ್ಯ ಸಮಿತಿಯನ್ನ ಕರೆಬತ್ತು ಜೆ ಡಿ ಮೊನ್ನೆ ತಾನೇ ಒಂದು ಕೆ ಡಿ ಜಿ ಪಿ ಅಧಿಕಾರಿಯಾಗಿರ್ತಕ್ಕಂಥ ಚಂದ್ರಶೇಖರ್ ಅವರು ನಮ್ಮ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಅವರ ಮೇಲೆ ಮತ್ತು ಈಗಿನ ಒಂದು ಕೇಂದ್ರ ಸಚಿವರಾಗಿರ್ತಕ್ಕಂಥ ಅವರ ಮೇಲೆ ಒಂದು ಅವಾಚ್ಯ ಶಬ್ದಗಳನ್ನು ನಿಂದನೆ ಮಾಡೋದರ ವಿರುದ್ಧ ಅವರು ಕೂಡಲೇ ಆಂಧ್ರ ಮೂಲದವರಾಗಿರೋದ್ರಿಂದ ಅವರು ಕೂಡಲೇ ರಾಜ್ಯದಿಂದ ಹೊರಗಟ್ಟಬೇಕು ಅಂತಕೊಂಡು ಅವ್ರ ಮೇಲೆ ಯೋಗ್ಯ ಕ್ರಮ ಕೈಗೊಳ್ಳಬೇಕು ಅಂತಕೊಂಡು ಇವತ್ತು ಒಂದು ರಾಜ್ಯದಂಥ ಮತ್ತು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ತಾಲೂಕು ಕೇಂದ್ರಗಳಲ್ಲಿ ಮತ್ತು ದೊಡ್ಡ ಪ್ರತಿಭಟನೆ ಮಾಡೋ ಮೂಲಕ ಅದು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೇವೆ ಅದರ ನಿಮಿತ್ತವಾಗಿ ಕೂಡ ನಾವು ಇಂಡಿಯಲ್ಲಿ ಇವತ್ತ ನಮ್ಮ ಹಲವಾರು ಇವತ್ತು ಕಾರ್ಯಕರ್ತರೊಂದಿಗೆ ಹಿಂಗೆ ನಮ್ಮ ನಮ್ಮ ಶಿರ್ಸರ್ಗೌಡರು ನಮ್ಮ ಜಿಲ್ಲಾ ಪಂಚಾಯತಿ ಸದಸ್ಯರು ಮಾಜಿ ಸುನಂದಪ್ಪ ಅವರು ಫಜುಲೋ ಅವರು ನಮ್ಮ ಕಲ್ಲನಗೌಡರು ಬಸವ್ ಕೌಡಿಯವರು ದುಡ್ಡು ಅವರು ನಮ್ಮ ಎಮ್ ಬೇನೂರವರು ನಮ್ಮ ಜಿಲ್ಲಾ ಮೆಂಬರ್ ಅವರು ಸಂತು ಅವರು ಸಲೀಮ್ ಅವರು ಶು ಡಂಗಾ ಅವರು ಅನೇಕರು ನಮ್ಮ ನೇತೃತ್ವದಲ್ಲಿ ಮಾನ್ಯ ನಮ್ಮ ತಹಸೀಲ್ದಾರ್ ದಂಡಾಧಿಕಾರಿಗಳ ಪರವಾಗಿ ನಮ್ಮ ಶಿರಸ್ಥರಾಗಿರ್ತಕ್ಕಂಥ ಪಟ್ಟಣ ಶೆಟ್ಟಿ ಸಾಹೇಬರಿಗೆ ನಾವು ಮನವಿಯನ್ನು ಮಾಡ್ತೇವೆ ಕೂಡಲೇ ಆ ಒಂದು ಡಿ ಜಿ ಪಿ ಅಧಿಕಾರಿ ಮೇಲೆ ಯೋಗ್ಯ ಕ್ರಮ ಕೈಗೊಂಡು ಅವ್ರ ರಾಜ್ಯದಿಂದ ಅವರನ್ನು ಹೊರಗಟ್ಟಬೇಕು ಮತ್ತು ಅವ್ರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಬೇಕು ಅಂತ ಕೂಡ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ ಹಲವಾರು ಇವತ್ತು ನಾಯಕರು ಕೂಡ ಮಾತಾಡಿದ್ರೆ ನಾನೇನು ಹೆಚ್ಚಿಗೆ ಮಾತಾಡೋದಲ್ಲದೆ ಮತ್ತು ಒಬ್ಬ ಮಾಜಿ ಮುಖ್ಯಮಂತ್ರಿಗಳನ್ನು ಕೇಂದ್ರ ಸಚಿವರನ್ನು ಅವಚ್ಯ ಶಬ್ದ ನಿಂದೆ ಮಾಡುವುದನ್ನು ಖಂಡಿಸ್ತೇವೆ ವಿರೋಧಿಸ್ತೇವೆ ಒಂದು ವೇಳೆ ಅವರನ್ನು ಈ ರಾಜ್ಯದಿಂದ ಹೊರಗಟ್ಟಿದ್ದು ಯೋಗ್ಯ ಕ್ರಮ ನಾವು ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಮಾಡಬೇಕು ಅಂತಕೊಂಡು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೇವೆ ಅದಕ್ಕಾಗಿ ಕಟ್ಟೆ ಅಲ್ಲ ಹಲವಾರು ನಮ್ಮ ಇಂಗ್ರಗ ರೈತರು ಬಂದಿದ್ದಾರೆ ಆ ಹಾದಿ ಸಮಸ್ಯೆ ಬಗ್ಗೆ ಹೊಲ ಸಮಸ್ಯೆ ಬಗ್ಗೆ ಕೂಡಲೇ ನಾವು ಎ ಸಿ ಸಾಹೇಬ್ರ ಇದ್ದರೆ ನಾವು ಅವರಿಗೆ ನಿಂದನೆ ಮಾಡ್ತೀವಿ ಅದಕ್ಕೆ ನಮ್ಮ ಪಟ್ಟಣ ಶೆಟ್ಟಿ ಸಾಹೇಬರು ಕೂಡಲೇ ಅವರ ಸಮಸ್ಯೆಗೆ ಆಲಿಸಬೇಕು ಮತ್ತು ಕೂಡಲೇ ನಾವು ಸರ್ಕಾರಕ್ಕೆ ಜಿಲ್ಲಾಧಿಕಾರಿಗಳ ಮೂಲಕ ಆ ಒಂದು ರಾಜ್ಯಪಾಲರಿಗೆ ಮುಖ್ಯಮಂತ್ರಿಗಳಿಗೆ ಕೂಡಲೇ ಈ ಮನವಿಯನ್ನು ಸಲ್ಲಿಸಬೇಕು ತಿಳ್ಕೊಂಡು ನಾನು ಒತ್ತಾಯವನ್ನು ಮಾಡ್ತಿದ್ದೆ